ಏ ಬಾ ಕೂಸ, ನಿಮ್ಮ ಅಪ್ಪ ಬರ್ತಾನಲ್ಲ, ನಿಮ್ಮ ಅಪ್ಪಗೆ ಕೇಳ್ಕೇಸಂದ್ರ ನಾ ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ತೀನ ನಿನ್ಗೆ. ನೀ ಅಳ್ಬೇಡ. ಹಾಂ, ಆಕ್ರಿಕಿ ನಿಮ್ಮ ಅವ್ವ ಬರ್ಲಿಕ್ಕೂ ಬಿಡ್ಲಾಕ ನಿನಗೊಬ್ಬಕ್ಕಿಗಾರ ಕರ್ಕೊಂಡು ಹೋಗ್ತೀನಂತ. ಹಾಂ, ನೀ ಏನು ಅಳ್ಬೇಡ ಇವ. ಆಯಿ ಯಾವಾಗ ಬಂದೆ ಆಯಿ? ಆರಾಮಿದ್ಯೇನೋ? ಏವ್ವ ಈಗ ಬಂದೇನು ಕೂಸ? ಆರಾಮಿದ್ದೆ ನೋಡುವ ಯವ್ವ. ನೀ ಆರಾಮಿದ್ಯೇನವ ಕವಿತಾ? ಹಾಂ ಹ್ಞೂ ಆಯಿ, ಆರಾಮದೀನಿ ನೋಡು ನಾನು. ಅಲ್ಲ ಮಗಳ, ಇಂಥ ಮಟ ಮಟ ಮಧ್ಯಾಹ್ನದಾಗ ಒಗಿಲಕ್ಕೆ ಹೋಗಿ ಯಾರಿಗಾರ ಕರ್ಕೊಂಡು ಹೋಗ್ಬೇಕಿಲ್ಲ? ನಿಮ್ಮ ಅವ್ವಗರ, ನಿಮ್ಮ ಅತ್ತಿಗರ, ನಿಮ್ಮ ಆಯಿಗರ ಒಬ್ಬಕ್ಕೆ ಹೋಗಿ ಅಲ್ವಾ ಬಿಸಿಲಾಗ? ಹಂಗೇನಿಲ್ಲ, ದಿನ ನಾನು ಒಬ್ಬಕ್ಕೆ ಹೋಗ್ತೀನಲ್ಲ, ಅವಾಗ ಮನ್ಯಾಗ ಕೆಲಸ ಬಕ್ಕ ಇರ್ತದ, ಮತ್ತು ಆಕಿ ಹಳ್ಳಕ್ಕೂ ಬಂದ್ರೆ ಸುಮ್ಮನೆ ತ್ರಾಸ ಆಕೈತಿ ಆಕಿ, ಅದಕ್ಕೆ ಅಂತ ಹೇಳಿ ಬ್ಯಾಡ ಅಂತ ಹೇಳ್ತೀನಿ ನಾನು. ಅವ್ವ ಬರ್ತೀನಂತಾಳ, ನಾನು ಕರ್ಕೊಂಡು ಹೋಗಲ್ಲ, ಕೆಲಸ ಬಕ್ಕಳಕೈತಲ್ಲವ ಅದಕ್ಕೆ. ನಿಮ್ಮ ಆಯಿ ನಿಮ್ಮ ಅತ್ತಿ ಯಾರಲ್ಲ ಮತ್ತೆ ಅವ್ರಿಗಾರ ಕರ್ಕೊಂಡು ಹೋಗ್ಬೇಕಿಲ್ಲವ? ಬಿಸಿಲಾಗ ಒಬ್ಬಾಕಿನ ಹೋಗಿ ಈಸ್ ಬಟ್ಟೆ ಹೊಕ್ಕೊಂಬರ್ತೀಯವ್ವ. ಕವಿತಾ ಹೋಗ್ಯವ್ವ, ಹೋಗಿ ಬಟ್ಟೆ ಇಟ್ಕೇಸಿಂದ್ರ ಬಾ, ನಾ ಉಣ್ಲಾಕ ಕೊಡ್ತೀನವ್ವ. ಮುಂಜಾನೆ ಉಂಡಿಲ್ಲ, ನಾಷ್ಟ ಮಾಡಿಲ್ಲ, ಏನಿಲ್ಲ. ಹೋಗು, ಮುಂಜಾನೆ ಹಿಡಿದು ಏನು ಉಪವಾಸ ಹೋಗಿ ಹಾಗೆ ಹೋಗಿ ಜಲ್ದಿ ಬಟ್ಟೆ ಇಟ್ಕೆ ಬಾ. ಒಣಗಾಕ್ಬೇಕನು ಬಟ್ಟೆ? ಇಲ್ಲವ, ಎಲ್ಲ ಒಣಗಿಸ್ಕೊಂಡ ಬಂದೀನಿ, ಮಡ್ಚಿಡ ಒಟ್ಟವ. ಆತು, ನಾ ಮಡ್ಚಿರ್ತೀನಿ, ತೊಂಬ ಇಲ್ಲಿ ತೊಂಬ. ಹೋಗಿ ಊಟ ಮಾಡಿಲ್ಲ ಅಂತಲೇವ, ಊಟ ಮಾಡಿ ಹೋಗು. ಏ ಅವ್ವ, ನೀ ಬರದ ನಮ್ಮ ಮನೆಗೆ ಅಪರೂಪ, ಬಂದು ಕೆಲಸ ಬೇರೆ ಮಾಡ್ತೀನಿ ಅಂತೀಯಲ್ಲ, ನೀ ಸುಮ್ ಕುಂದ್ರು, ನಾ ಎಲ್ಲ ಮಾಡ್ತೀನಿ ಅಂತ ಈಗ ಮಾಡಿಸ್ತೀನಿ, ನೀ ಸುಮ್ ಕುಂದ್ರು, ಏನು ಮಾಡಬೇಡ. ಹಾಂ, ನಿನಗೂ ಊಟಕ್ಕೆ ಕೊಡ್ಬೇಕಂತೀನಿ, ನಮ್ಮ ಅತ್ತೆ ಏನಾರ ಅಂತಾಳ ಅಂತೇಳಿ ಸುಮ್ ಕೂತೀನಿ, ನೀ ಸುಮ್ ಕುಂದ್ರವ. ಹಾಂ, ಬೇಡ, ಏನು ಮಾಡಬೇಡವ. ಆಯಿ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕಿಲ್ಲ ಆಯಿ? ಮತ್ತೆ ಹಳ್ಳಗೆ ಮಾತಾಡ ಕವಿತಾ, ನಿಮ್ಮ ಆಯಿ ಕೇಳಿಸ್ತಂದ್ರ ನಿಮ್ಮ ಆಯಿ ಮತ್ತೆ ಓಡಿ ಬರ್ತಾಳ ಒಳಗೆ, ಮತ್ತು ನಿನಗೂ ಊಟ ಮಾಡಕ್ಕೆ ಬಿಡಲ್ಲಕಿ, ಸುಮ್ಮಿರು. ನಿಮ್ಮ ಆಯಿ ಈ ಆಯಿಗೆ ಊಟಕ್ಕೆ ಕೊಡ್ಬೇಡ ಅಂತ ಹೇಳಿ ಸಂಜೆ ತನಕ, ಅದಕ್ಕೆ ಸುಮ್ಮಿದ್ನಿ ನಾನು. ಚಾ ಇಟ್ಟು ಮಾಡಿ ಕೊಡ್ತೀನಿ ಈಗ ನಿಮ್ಮ ಆಯಿಗೆ. ನಿಮ್ಮ ಆಯಿ ಚಾ ಕುಡಿತಾಳ, ನಿಮ್ಮ ಆಯಿ ಹೆಂಗಿದ್ರು ರೂಢಿ ಅದ, ನಿಮಗೆ ರೂಢಿ ಇಲ್ಲ. ಬರ್ರಿ, ನೀನು ಊಟ ಮಾಡ್ಬಾ ಒಳಗೆ ಕೂತಿಗೆಸಿಂದ. ಮತ್ತೆ ನಿಮ್ಮ ಅತ್ತೆ ಬಂದ್ಲಂದ್ರೆ ಮತ್ತೆ ಅದನ್ನು ಮಾಡಕ್ಕೆ ಬಿಡಲ್ಲ, ಇನ್ನೊಂದು ಏನಾರ ಕೆಲಸ ಹೇಳ್ತಾಳೆ ನಿನಗೆ, ನಡಿ. ಹ್ಞೂ ಆತು ಬಿಡುವೇವ, ಹಂಗೆ ಮಾಡು, ಮತ್ತೆ ನೀನು ಮಾಡೋದದ.
ಕವಿ ಕವಿ, ಮುಂಜಾನೆ ಹೋಗಿ ಒಗಿಲಕ ಈಗ ಬರಾಕತ್ತಿದಿ. ಎಟ್ಟತ್ತು ಬೇಕು ನಿನಗೆ ಒಂದಿಷ್ಟು ಬಟ್ಟೆ ಒಗಿಲಕ? ಏನು ನಾಲ್ಕು ಬಕೆಟ್ ಬಟ್ಟೆ ಒಗದಂಗ್ ಮಾಡ್ಲಕತ್ತಿಯಲ್ಲ.
ಅತ್ತಿ, ಹಳ್ದಾಗ ಕಲ್ಲು ಕಾಲೇ ಇದ್ದಿಲ್ಲ ಅತ್ತಿ, ಅದಕ್ಕೆ ತಡ ಆಯ್ತು.
ಏನಾರ ಕೇಳಿದ್ರ ಎದುರುತ್ರ ಕೊಡೋದೊಂದು ಭಾರಿ ಕಲ್ತಿದಿ. ದೊಡ್ಡ ಕೈಗೆಲ್ಲ ಮತ್ತೆ ಇವಾಗ ಮಾತಾಡ್ತಿ, ಮತ್ತೆ ಮಾತಾಡ್ಲಾರ್ದ ಏನ್ ಮಾಡ್ತಿದಿ? ಕಲ್ಸಿರ್ತಾಳ ನಿಮ್ಮವ್ವ ಅಡಿಗೆ ಮನೆ ಕೂತು. ಅಲ್ಲೇ ಕೂತಿಗೆಸಿಂದ ಬಾಯವ ಒಂದಿಟ್ಟು ಅಂತ ಹೇಳಿರ್ಬೇಕಲ್ಲ ನಿಮ್ಮವ್ವ. ಮತ್ತೆ ಮನೆಗೆ ಬಂದ್ರೆ ಕೆಲಸ ಹತ್ತತಾವಲ್ಲ, ಮತ್ತೆ ಬೇರೆ ಬೇರೆ ಕೆಲಸ ಹೇಳ್ತಾಳಲ್ಲ, ಅದಕ್ಕ ಅಲ್ಲೇ ಕೂತು ಬಂದಿರ್ತೀವಿ. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು? ನಾಟಕ ಮಾಡಕಲ್ತೇನು ಮಗಳ ಯಾಕ?
ಚಿಗವ, ಆಕೆ ಯಾಕೆ ನಾಟಕ ಮಾಡ್ತಾಳೆ ಚಿಗವ? ಕಲ್ಲು ಇರಂಗಿಲ್ಲ ಇಂಥದ್ನಾಗ, ಖಾಲಿ ಇರಂಗಿಲ್ಲ, ನಿನಗೂ ಗೊತ್ತದಲ್ಲ ಚಿಗವ. ಆಕೆ ಯಾಕೆ ಸುಳ್ಳು ಹೇಳ್ತಾಳೆ ಹೇಳು? ಬಿಸಿಲಾಗ ಕುಂದ್ರದೇನೋ ಆಕೆ ಏನು ಬೇಕಾಗಿರ್ತದೇನು ಚಿಗವ?
ಹೌದವ ಯವ್ವ, ನನಗೆ ಭಾಳ ಗೊತ್ತೈತ್ ನೋಡಿ, ಯಾಕಂದ್ರೆ ದಿನ ಹೋಗಿಲಕ್ಕ ಹೋಗ್ತೀನಲ್ಲ, ಮತ್ತೆ ನನಗೆ ಗೊತ್ತಿರ್ತದ. ನಾ ಹೋಗಲ್ಲ ಟೈಟ್ ನಾಟಕ ಮಾಡಕತ್ತೀರನೋ ಅವ್ವ ಮಕ್ಕಳು ನೀವು? ಏ ಯಾರಿದ್ರ ಹೇಳ ಕವಿತಿ, ನಿನ್ ಜೋಡಿ ಯಾರಿದ್ರ ಹೇಳ ಹೋಗಿಲಕ್ಕ, ನಾ ಅವ್ರಿಗ ಕೇಳ್ತೀನಿ. ಎಟ್ಟತನ ಹೋಗಿದೆ ಅಂತ ಹೇಳಿ ಗೊತ್ತಾಕೈತಿ ನಿಂದು. ಅಲ್ಲ, ಮುಂಜಾನೆ ಹೋಗಿ ಒಂದು ಎಟ್ಟತ್ತಾಯ್ತು ಟೈಮ್, ಏನ್ ಟೈಮು ಟೇಬಲ್ ಏನೂ ಇಲ್ಲ ನಿನಗ? ಏನು ಇವತ್ತು ನಿಮ್ಮ ಅಪ್ಪ ಹೆಂಗೂ ಊರಾಗಿಲ್ಲ, ಏನ್ ಮಾಡಿದ್ರು ನಡೀತದ ಅಂತ ಹೇಳಿ ಹೋಗಿ ಮತ್ತೆ ಇಡ್ತಾನ.
ಅತ್ತಿ ಹಂಗ್ಯಾಕತ್ತಿ ಅತ್ತಿ, ನಾನು ಬೇಕತ್ತರ ಹೊಕ್ಕಿ ನಾನು, ಕಲ್ಲು ಕರೆನೂ ಖಾಲಿ ಇದ್ದಿದ್ದಿಲ್ಲ, ಅದಕ್ಕೆ ಲೇಟ್ ಆಯ್ತು ತಗೋ.
ಅತ್ತಿ, ನಿನಗಟ್ಟು ಡೌಟ್ ಇತ್ತಂದ್ರ ನಾಳೆ ನೀನ ಹೋಗಿ ಹೋಗಿಲಕ್ಕ, ನಮ್ಮ ಅಕ್ಕಗೆ ಯಾಕೆ ಕಳಿಸ್ತಿದ್ ಮತ್ತೆ ಹೋಗಿಲಕ್ಕ? ನೋಡು ನೋಡಿಕಿ ಎಟ್ಟು ಮಾತಾಡ್ತಾಳ ನೋಡಿಕಿ ಚಿನಿಮಿ. ಅಲ್ಲ, ನನಗ ಬಟ್ಟೆ ಒಗಿಲಕ್ ಹೋಗತ್ತಿದಿ ನೀನು? ಹಾ ಹೌದ ಮಗಳ, ಮಾಡ್ತೀವಿ ತಡಿ ನಿನಗ. ಯವ್ವ, ಏ ಯವ್ವ, ಬಾ ಇಲ್ಲಿ, ಎಲ್ಲಿದಿ ಬಾರ.
ಅಯ್ಯ ತಂಗಿ, ಹೋಗ್ಲಿ ಬಿಡು, ಆಕೆ ಏನೋ ಸಣ್ಣ ಕೆಳ ಗೊತ್ತಿಲ್ಲ ಅಂದಾಳ್ ಬಿಡು. ಏನೋ ಕಲ್ ಖಾಲಿ ಇದ್ದಿಲ್ಲ ಅದಕ್ಕೆ ತಡಾಗೆ ತಗೋಲ. ಆಕೆ ಸಣ್ಣಕ್ಕೆ ಅಂದ ಮಾತಿಗೆ ಯಾಕಂತ ಪರಿ ಮಾಡತ್ತಿ, ಇರ್ಲಿ ಬಿಡು.
ಹಾ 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 ನೀವೊಬ್ರು ಸೇರ್ಕೊಂಡ್ರೇನು ಮತ್ತೆ ಇವತ್ತು ಬಂದ್ ಕೇಸಂದ್ರ? ಇವರು ಈ ಸಂಬಂಧ ಸಾಕಾಗಿದ್ರ ನನ್ನ ತಲೆ ತಿಲ್ಲಕ, ಮತ್ತೆ ನೀವೊಬ್ರು ಬಂದಿರ ಇವತ್ತ? ಅಲ್ಲ, ದೊಡ್ಡವರಾಗಿ ಸಣ್ಣವ್ರಿಗೆ ಹಂಗ ಮಾತಾಡ್ಬಾರ್ದು ಹೇಳ್ಕೊಡ್ಬೇಕಾ, ಇಲ್ಲ ನೀವು ಅವ್ರ ಜೋಡಿನೇ ಸೇರ್ಬೇಕಾ?
ಅಯ್ಯ ತಂಗಿ, ಆಕಿ ಏನು ಅನ್ಬಾರ್ದಂದ ತಗೋಲ, ಅದ್ರಾಗ ಏನದ ಯಾಕಂತ ಪರಿ ಮಾಡಕತ್ತಿ ಅಲ್ವಾ? ಮತ್ತೆ ನೀವು ಮನ್ಯಾಗ ಇಸ್ ಮಂದಿರಿ, ಪೋರಿ ಒಬ್ಬಾಕಿಗೆ ಆಸ್ ಬಟ್ಟಿ ಕೊಟ್ಟು ಕಳ್ಸಿರಿ, ಮತ್ತೆ ನೀವು ಹೋಗಿಲಕ್ ಹೋಗ್ಬೇಕಿಲ್ಲ, ಮತ್ತೆ ಯಾರನ್ನೊಬ್ಬರು ಅವಾಗ ನಿಮ್ಗೆ ಗೊತ್ತಾಕಿತ್ತು. ಹಾಂ, ಎಟ್ ತಡ ಆಕೈತಿ ಏನು ಜಲ್ದಿ ಆಕೈತಿ ಗೊತ್ತಾಕೈತಿಲ್ಲ. ಯವ್ವ ಹೋಲ್ ಬಿಡುವೇವ, ನೀ ಸುಮ್ಮನಿರುವೇವ.
ಅಯ್ಯ, ಮಾತಾಡೋದೆಲ್ಲ ಮಾತಾಡ್ಸ್ಕೇಸಿಂದ್ರ ಅವನ ಕೈಲೇ ಮಕ್ಕಳ ಕೈಲೇ ಮಾತಾಡ್ಸಿ ಇವಾಗ ಏನದಂದ್ರ ಸುಮ್ಮನಿರು ಸುಮ್ಮನಿರು ಅಂತ ಹೇಳಿ ನಾಟಕ ಮಾಡ್ತೀರ ನೀವು? ಆಯ್ತು ತೋರಿ, ನಾ ಮನೆಗೆ ಇರೋದಕ್ಕೆಲ್ಲ ನಿಮಗೆ ಎಷ್ಟು ಸಂಕಟ, ನಾನ ಮನೆಗಿರೋದು ತಗೋರಿ. ಯವ್ವ, ಏ ಯವ್ವ, ಎಲ್ಲಿದ್ದಿ ಬಾರ.
ಏನಾಯ್ತ ಯವ್ವ? ಯಾಕ ಯಾಕೆ ಅಳಕತ್ತಿದ್ ಯಾಕ? ಹಾಂ, ಏನಾಯ್ತು?
ಯವ್ವ ನೋಡಿಲ್ಲಿಗ, ನಿನ್ ಸೊಸಿ ಸೊಸಿ ಅವ್ವ ಮಕ್ಕಳು ಹೊಸ ಮಂದಿ ಸೇರ್ಕೇಸಿಂದ್ರ ನಾನು ಬಟ್ಟೆ ಒಗಿಲಕ್ ಹೋಗ್ಬೇಕಂತ, ನಾ ಮನ್ಯಾಗ ಸುಮ್ಮ ತಿಂದು ಕುಂದಿರ್ತೀನಂತ, ದಂಡಕ್ಕಿದ್ದೀನಂತ. ನೋಡ ಯವ್ವ, ನನಗೆ ಹೆಂಗ್ ಹೆಂಗ್ ಮಾತಾಡಕತ್ತಾರ ನೋಡಿ ಇವ್ರು.
ಅಯ್ಯ ಬೀಗ್ರ, ನಾವೇನ್ ಅಂದಿಲ್ರಿ, ಆ ಪೋರಿಗೆ ಬಟ್ಟೆ ಹಾಕಿಡ್ತಾನ ಹಾಕೊಂಬಂದಿ ಒಂದ್ ಯಾವಾಗ ಹೋಗಿ ಅಂತ ಹೇಳಿ ಸುಮ್ಮನೆ ಬೈಲಾಕತ್ತಿದ್ರು, ಅದಕ್ಕೆ ನೀವು ಹೋಗ್ಬೇಕಿಲ್ವಾ ಜೊತೆಗೆ ಅಂತ ಅಂದಿನ್ರಿ ಯವ್ವ. ನಾ ಏನ್ ಅಂದಿಲ್ರಿ ಯವ್ವ ಆಕಿಗೆ.
ನೋಡ್ಬೇ ಯವ್ವ ನೋಡು, ನಿನ್ ಮುಂದೆ ಹೆಂಗ್ ಮಾತು ತಿರುಗಿಸ್ತಾಳ ನೋಡು. ಈಕಿ ಯಾಳಲ್ಲಿ ಚಿನಿಮಿ, ಈಕಿ ಸತಿಗೆ ಅನ್ನಕತ್ತಾಳ ನನಗ, ನೀನೇ ಹೋಗು ನಾ ಎಲ್ಲಿ ಬಟ್ಟೆ ಒಗಿಲಕ್ಕ ಅನ್ನಕತ್ತಾಳ ಯವ್ವ. ಅಂದ್ರೆ ನಾ ಈ ಮನೆ ದಂಡಕ್ಕಿದ್ದೀನೇನವ? ಆಯ್ತು ಯವ್ವ, ನಾನ ಈ ಮನೆಗಿರಲ್ಲ, ನಾ ಈ ಮನೆಗೆ ಇಲ್ಲ ಅಂದ್ರೆ ಸಾಕಲ್ಲ, ಎಲ್ಲರೂ ಆರಾಮಿರ್ತಾರೆ, ನಾ ಒಬ್ಬಕ್ಕಿರೋದ್ರೆ ಅಂತಲ್ಲವ ಯವ್ವ, ಇಟ್ಟೆಲ್ಲ ಮಾತು ಅನ್ಸ್ಕೊಳ್ಳೋದು ನಾನು. ಆಯ್ತು ಯವ್ವ, ನಾ ಹೋಗ್ಲಿ ಯವ್ವ.
ಏಯ್ ಚಿಮಣಿ, ಯಾಕಲೆ ಅತ್ತಿಗೆ ಹೆಂಗ್ ಮಾತಾಡ್ಬೇಕು ಹೆಂಗ್ ಮಾತಾಡ್ಬಾರ್ದು ನಿನಗೆ ಖಬರದಿಲ್ಲ ಒಂದಿಟ್ಟು? ಹಾ, ಇದಾನು ನಿಮ್ಮ ಅಡಿಗೆ ಮನೆ ಕೂತು ಕಲ್ಸದ್ ನಿಮಗ? ಅಲ್ಲ, ನಿಮ್ಮ ಅತ್ತಿಗೆ ಬಟ್ಟೆ ಒಗ್ಯಾಕ ಹೋಗತ್ತೀವಿ, ಆಟ ಧೈರ್ಯ ಅದ ನಿನಗ?
ಏ ಆಯಿ, ನಾ ಏನ್ ಅಂದಿನ ಅಂತದು? ಮತ್ತೆ ಅಕ್ಕಗೆ ಸುಮ್ಮನೆ ಇಟ್ಟತ್ತು ಇಡ್ತಾ ಇಡ್ತಾನಾಗ್ಯದ ಇಡ್ತಾನಾಗ್ಯದ ಅಂತ ಬೈಲಾಕತ್ತಿದ್ಲು, ಅದಕ್ಕೆ ನಾಳೆ ನೀನೇ ಹೋಗತ್ತಿ ಜಲ್ದಿ ಬರ್ತಿ ಅಂತ ಅಂದಿನಿ.
ಆಕಿ ಯಾಕೆ ಹೊಕ್ಕಳಲ್ಲ ಬಟ್ಟೆ ಒಗಿಲಕ್ಕ? ಆಕೆ ನಿಮ್ಮ ಮನೆ ಕೆಲಸ ಕೆಲಸ ಕೇಳ್ತಿಕೊಂಡು ಏನು? ಹಾ, ಏನ ಆಕಿನ ಗಂಡ ದುಬೈನಾಗನ ನನ್ನ ನೋಡ್ಕೋಬೇಕಂತ ಹೇಳಿ ಇಲ್ಲ ನನ್ನ ಸೊಲಗಳ ನಿಮ್ಮ ಅತ್ತಿ ಸುಮ್ ಸುಮ್ಕ ಇಲ್ಲ ಆಕಿ ಇಲ್ಲಿ. ಬರ್ತಡಿ ಇವತ್ತು ನಿಮ್ಮ ಅಪ್ಪ ಬರ್ಲಿ, ಮನೆ ಬಿದ್ದೆವು ಸಾಕಾಗಿಲ್ಲ ಅನಿಸ್ತದ ಕಡುಬು ನಿಮಗ. ಬರ್ಲಿ ಇವತ್ತು ನಿಮ್ಮ ಅಪ್ಪ. ನಿಮ್ಮ ಅತ್ತಿ ಮನೆ ಬಿಟ್ಟು ಹೋಗ್ತೀನಿ ನನಗೆ ತಾಳ, ಬರ್ಲಿ ಹೇಳ್ತೀನಿ. ಅತ್ತಿರಿ, ಆಕಿ ಏನೋ ಸಣ್ಣ ಕಳ ತಗೋರಿ, ಏನೋ ತಿಳಿದಿಲ್ರಿ, ಅದಕ್ಕೆ ಅಂದಾಳ್ ಬಿಡ್ರಿ, ಯಾಕಟ್ ಮಾತಾಡ್ತೀರಿ, ಇರ್ಲಕ್ ಬಿಡ್ರಿ. ನೀ ನಾಟಕ ಮಾಡೋದು ನಿಂದ್ರಸು ಮೊದಲು. ಅಲ್ಲ, ಈಕಿ ಸಣ್ಣ ಕಳ ತಿಳಿಯಂಗಿಲ್ಲ, ನಿಮ್ಮ ಅವ್ವಗ ಊರ್ ಕತ್ತಿ ವಯಸ್ಸಾಗ್ಯದ. ಆ ಯಾರ ಮನೆಗೆ ಬಂದು ಏನ್ ಮಾತಾಡ್ಬೇಕನ್ನ ಖಬರಿಲ್ಲ ನಿಮ್ಮ ಅವ್ವಗ? ನಿಮ್ಮ ಅವ್ಗ ಏನ ಅಧಿಕಾರದ ನನ್ನ ಮಗಳಿಗೆ ಬಿಟ್ಟು ಹೋಗತ್ ಹೇಳಕ? ಹಾ, ಯಾವಾಗ ನಿಮ್ಮ ಅವ್ವ ಎಟ್ರ ಪೂರ್ತಕ್ ಬಂದಾಳ ಅಟ್ಟು ಮಾಡ್ಬೇಕು. ಅಲ್ಲ, ನನ್ನ ಮಗಳಿಗೆ ಕೆಲಸ ಹೇಳಕ ನಿಮ್ಮ ಅವ್ವ ಯಾರು? ಹಾ, ನಿಮ್ಮ ಅವ್ವಗೂ ನಮ್ಮ ಮನೆಗೂ ಏನ್ ಸಂಬಂಧ ಅದ? ಎಟ್ರ ಪುರ್ತಕ್ ಬಂದಾಳಲ್ಲ ನಿಮ್ಮವ್ವ, ಅಟ್ಟ ಕೆಲಸ ಮಾಡ್ಕೊಂಡು ಹೋಗತ್ ಹೇಳು. ಇಲ್ಲಾರ್ದೆಲ್ಲ ಇಲ್ಲಿ ಮಾಡಕ್ ಬಂದ್ರೆ ನಡೆಯಂಗಿಲ್ಲ ಈ ಮನ್ಯಾಗ. ಏನು ಹೇಳ್ಬಿಡು ನಿಮ್ಮ ಅವ್ವಗ, ಈ ಮನ್ಯಾಗ ನಾ ಇರು ಮಟ ನಂದಾ ನಡೆಯೋದು, ನಾ ಏನ್ ಹೇಳ್ತೀನಿ ಅದ ಮಾಡ್ಬೇಕೆಲ್ಲರೂ. ನನ್ನ ಮಗಳು ಯಾವ ಕೆಲಸನೂ ಮಾಡಂಗಿಲ್ಲ, ನನ್ನ ಮಗಳು ನನ್ನ ಸಲುವಾಗಿ ಮನ್ಯಾಗಳ ಅಟ್ಟ, ನಂದು ಕೆಲಸ ಅಟ್ಟ ಮಾಡ್ತಾಳಕ್ಕಿ, ಉಳ್ಕಿದವ್ರ ಕೆಲಸ ಎಲ್ಲ ಮಾಡಂಗಿಲ್ಲಕ್ಕಿ. ಅಕ್ಕಿಗೆ ಏನು ಹರ್ಕತ್ ನಿಂತದ? ಅಕ್ಕಿನ ಗಂಡ ಮನಾರ ಪಾರಿನ್ಯಾಗನ ಪಾರಿನ್ಯಾಗ ಅಂತ ಸುಖದ ಜೀವನ ಬಿಟ್ಟು ನನ್ನ ಸಲುವಾಗಿ ನನ್ನ ಮಗಳು ನನ್ನ ಜೋಡಿಯಾಳ ಅಂತಕ್ಕಿಗೆ ಕೆಲಸ ಹೇಳ್ತೀರಿ ನೀವು ಬುಬ್ಬುಣ್ಯಾರು, ನೀವೇನು ಕಮಾಯಿ ಕಡಿತೀರೇನು ಆಕಿ ಕೆಲಸ ಹೇಳ್ಕೇಶಂದ್ರ?
ಏ ಯವ್ವ, ಏಸರ ಮಾತಾಡ್ತೀರಿ ಬೀಗ್ರ? ಆಯ್ತು ಬಿಡ್ರಿ, ನಾ ಏನು ಅಂತಾದು ಅನ್ಬಾರ್ದಂತ ಅಂತ ಹೇಳಿ ಹೇಳಾಕತ್ತೀರಿ. ಅಲ್ಲ, ಪೋರಿ ಜೋಡಿ ಯಾರನ್ನೊಬ್ರು ಬಟ್ಟೆ ಒಗಿಲಕ್ಕೆ ಹೋರಿ ಅಂತ ಅಂದನ್ರಿ, ಅಟ್ಟಕ್ಕ ಈಸ್ ಮಾತು ಮಾತಾಡೋದೇನು ಜರೂರತ್ತಿಲ್ಲ ಬಿಡ್ರಿಪ್ಪ. ಜರ್ರತ್ ಅದ ರೀ, ಜರ್ರತ್ ಇದ್ದಿದ್ಕ ಹೇಳಕತ್ತೀನಿ. ಅಲ್ಲ, ನನ್ನ ಮನೆಗೆ ಬಂದು ನನ್ನ ಮಗಳಿಗೆ ಬಟ್ಟೆ ಒಗಿಲಕ್ಕೆ ಹೋಗತ್ ಹೇಳಕ ನೀವ್ಯಾರು? ಹಾಂ, ನಿನ್ನ ಮಗಳಿಗೆ ಹೇಳ್ರಿ ಕೆಲಸ ಮಾಡ್ಲಕ್ಕ, ನನ್ನ ಮಗಳಿಗೆಲ್ಲ ಕೆಲಸ ಮಾಡಕ್ಕೆ ಹೇಳೋದು ನೀವು. ನನ್ನ ಮಗಳೇನಿಲ್ಲಿ ಕತ್ತಿಗಟ್ಟ ಬಂದಿಲ್ಲ ಕೆಲಸ ಮಾಡ್ಲಕ್ಕ. ನಿಮ್ಮ ಮಗಳು ಎದಕ್ಕೆ ಬಂದಾಳಿಲ್ಲ ನನ್ನ ಮನೆಗೆ ಸೊಸೆಯಾಗಿ? ಕೆಲಸ ಮಾಡ್ಲಕ್ಕ ಬಂದಾಳಿಲ್ಲ, ಕೆಲಸ ಮಾಡಲಿ. ಮಕ್ಕಳಾರಲ್ಲ, ಮೂವರು ಮಕ್ಕಳು, ಮನಾರ್ ಮೂರು ಹೆಣ್ಣು ಹಡ್ದಾಳಲ್ಲ, ಮೂರು ಹೆಣ್ಣು ಹಡ್ದಾಳ, ಕೆಲಸ ಮಾಡೋಕ್ಕಾಗಂಗಿಲ್ಲ ಆಕೆಗೆ. ಅತ್ತಿ ಆತು ಬಿಡ್ರಿ ಅತ್ತಿ, ಯಾಕೆ ದೊಡ್ಡದು ಮಾಡಕತ್ತೀರಿ? ಆಯ್ತು ರೀ, ನಾನೇ ಮಾಡ್ತೀನಂತ್ರಿ, ನೀವೇನು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ ಬಿಡ್ರಿ. ಏ ಬಿಡಾಡಿ, ಹಳ ಬಿಡಾಡಿ, ನೀನು ನಾಟಕ ಮಾಡ್ಕೋತ ನಾಟಕ ಮಾಡ್ಕೋತ ನಾ ಬರಬೇಡಿಲ್ಲ ನನ್ನ ಮುಂದೆ. ಏನು ನಿನ್ನ ನಾಟಕ ನಂಬ್ಲಕ್ಕ ನಾ ಏನು ನಿನ್ನ ಗಂಡಲ್ಲ? ಹಾಂ, ಯಾರ ಮುಂದೆ ಹೋಗಿ ಮಾಡು ನಾಟಕ ಇವು, ನನ್ನ ಮುಂದೆ ಅಲ್ಲಿ. ನಿಮ್ಮವ್ವ ನೀನು ಮಕ್ಕಳು ಹೊಸ ಮಂದಿ ಕೂಡಿ ನಾಟಕ ನಡ್ಸಿರ ನೀ ಇಲ್ಲಿ ಹಳ್ಳಗ. ಹಾಂ, ನಾವು ಕದ್ದು ಮುಚ್ಚಿ ಫೋನ್ ಮಾಡಿ ಕರೆಸ್ಕೊಂಡು ಕೇಸಿಂದ ಈ ದಿನ ಮಕ್ಕಳ ಕೈಲಿ ಅನ್ಸೋದು ಸಾಕಾಗಿಲ್ಲ, ಈಗ ಅವನ ಕೈಲಿ ಅನ್ಸಕತ್ತೇನು?
ಹಾ, ಹಂಗೆ ಕೇಳ್ಬೇವ. ಆಕಿ ಹೋಗಿ ಆ ಲಚ್ಚಿ ಬಲ್ಲಿ ಹೋಗಿ ಕುಂದಿರ್ತಾಳ ಚಂತನ. ಆ ಲಚ್ಚಿ ಆಕಿ ಅಂತರೂ ಅತ್ತಿದ ಏನು ಒಂದು ಮಾತು ಕೇಳಂಗಿಲ್ಲ. ಈಕಿಗೂ ಅದ ತಲೆ ತುಂಬಿರ್ತಾಳ, ಅದಕ್ಕೆ ಇಲ್ಲಿ ಬಂದ್ ಕೇಸಿ ನಡ್ಸಿರ್ತಾಳ. ಹಚ್ಚಿರ್ಬೇಕು ಫೋನ್ ಲಚ್ಚಿ ಕೈಲಿ ಇಸ್ಕೊಂಡು.
ಇಲ್ರಿ ಅತ್ತಿಯಾರ, ನಾ ಕರೆ ಕರೆ ಹೇಳ್ತೀನಿ ರೀ, ನಾ ಏನು ಅವ್ವ ಫೋನ್ ಹಚ್ಚಿಲ್ರಿ. ಬೇಕಾದ್ರೆ ಅವ್ವ ಇಲ್ಲೇ ಅಳ ಕೇಳಿ ನೋಡ್ರಿ. ಅವ್ವಾಗ ಏನು ಕೇಳೋದು? ಅವ್ವಾಗ ಅವ್ವ ಕೇಳಿದ್ರೆ ಅವ್ವ ಹ್ಞೂ ಅಂದ್ಬಿಡ್ತಾಳನು. ಅದೇನ ಅಂತಾರಲ್ಲ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿತ ಕಂಗಾಯ್ತು. ಹ್ಞೂ, ಯಾ ಅವ್ವಕ್ಕೂ ಕೇಳಲ್ಲ ಅಪ್ಪಗೂ ಕೇಳಂಗಿಲ್ಲ, ನನಗೆಲ್ಲ ಗೊತ್ತೈತಿ, ನನಗೆ ನಿನ್ನ ನಾಟಕ ಗೊತ್ತಿಲ್ಲ ಅಂತ ಮಾಡಬೇಡ ನೀ. ಅತ್ತಿ ಆತು ಬಿಡ್ರಿ ಅತ್ತಿ, ಇದನ್ನ ಭಾಳ ದೊಡ್ಡದು ಮಾಡಕ್ಕೆ ಹೋಗ್ಬೇಡ್ರಿ, ಇಟ್ಟ ಬಿಟ್ಟು ಬಿಡ್ರಿ. ಆಯ್ತು ರೀ, ಈಗೇನು ಅಕ್ಕಿ ಅಂದಿದ್ದು ತಪ್ಪಾಗ್ಯದಿಲ್ರಿ. ಏ ಗುಂಡಿ ಬಾ ಬಾ, ಅತ್ತಿ ಕಾಲಿಗೆ ಬಿದ್ದು ತಪ್ಪಾಯ್ತದ ಕೇಳ್ಕೊಂಬಿಡು ಬಾ. ಏ ಅವ್ವ, ಇದೇನು ಇದು ಅದಾವ ಭಾರಿ ಆಯ್ತು ಬಿಡುವ. ಅಲ್ಲ, ಅನ್ಬಾರ್ದು ಏನಂದದ ಪೋರಿ ಅಂತ ಪರಿ ಮಾಡಕತ್ತೀರಿ, ಹೋಲ್ ಬಿಡ್ರಿ. ನೋಡು ನೋಡು ನೋಡು, ನಿಮ್ಮವ್ವ ಹೆಂಗೆ ಮಾತಾಡ್ತಾಳ. ಅಲ್ಲ, ನೀ ಹೇಳಾತಿ ಆಕಿನ ಕಾಲಿಗೆ ಬಿದ್ದು ತಪ್ಪಾಯ್ತದ ಕೇಳತ್ತ, ನಿಮ್ಮವ್ವ ನೋಡು ಆಕಿ ಹೆಂಗೆ ಎತ್ತೆತ್ತಿ ಕೊಡ್ಲಕತ್ತಾಳ ನೋಡು. ಏ ಅವ್ವ, ನೀ ಸುಮ್ಮನಿರ ಯವ್ವ, ಯಾಕೆ ಹಂಗೆ ಮಾಡಕತ್ತೀವಿ ಯವ್ವ? ನಿನಗೇನು ಗೊತ್ತಾಗಂಗಿಲ್ಲ, ನೀ ಸುಮ್ಮನಿರು. ಅವು ಸಣ್ಣವರರ, ಇವಾಗ ಅವರಿಗೆ ಹೇಳ್ಬೇಕವ್ವ ಇದು ತಪ್ಪು ಇದು ಕರೆಕ್ಟ್ ಅಂತ ಹೇಳಿ ಅಂದ್ರೆ ತಿಳ್ಕೊತಾರ. ಬಾ ಅವ್ವ ಚಿನ್ನುವ ಬಾ, ಬಂದು ತಪ್ಪಾಯ್ತದ ಕೇಳುವ ಅವ್ವ, ಬಾ ಅಕ್ಕ ಅತ್ತಿ ಕೇಳುವ.
ಅತ್ತಿ ತಪ್ಪಾಯ್ತು ತಗೋವ, ಇನ್ನೊಂದ್ಸಲ ಏನು ಅನ್ನಂಗಿಲ್ಲ. ನೋಡು, ತಪ್ಪಾಯ್ತತ್ತ ಎಷ್ಟು ಗಮಾಂಡಿಲೆ ಕೇಳ್ತಿದ್ದಿ ನೀನು. ಆ ಒಂದಿಟ್ಟರ ನಿನಗೆ ಭಯ ಐತನು? ಅತ್ತೆನ ಒಂದು ಜರ ಅಂಜಿಕೆ ಐತೇನು ನಿನಗೆ? ದೊಡ್ಡೋರ್ ಅನ್ನೋದಿಲ್ಲ ಸಣ್ಣವ್ರ ಅನ್ನೋದಿಲ್ಲ, ಹೆಂಗೆ ಗಮಾಂಡಿಲೆ ಮಾತಾಡ್ತೀನಿ ನೋಡು. ಬಲ್ ತಡಿ, ನಿಮ್ಮ ಅಪ್ಪ ಇವತ್ತ ಮಾಡ್ಸ ಬಿಡ್ತೀನಿ ತಡಿ ಮಗಳ, ನಿನಗೂ ಒಂದಿನ ಹಾಕ್ಬೇಕಾಗ್ಯದ.
ಚಿಗವ ಬ್ಯಾಡ್ ಬಿಡು ಚಿಗವ, ಅವೆಲ್ಲ ಹೇಳಕ್ಕೆ ಹೋಗ್ಬೇಡ ಅವರಿಗೆ. ಮೊದ್ಲ ಬಿಸಿಲಾಗಿಂದು ಹೈರಾಣಾಗಿ ಬಂದಿರ್ತಾರ, ಮತ್ತು ಅವೆಲ್ಲ ಹೇಳಿದ್ರೆ ತ್ರಾಸ ಬಿಟ್ಕೋತಾರ, ಮತ್ತು ಸಿಟ್ಟಾಗಿ ಹೊಡಿಲಕ್ಕೆ ನಿಂದಿರ್ತಾರ. ಅವೆಲ್ಲ ಏನು ಹೇಳ್ಬೇಡ ಚಿಗವ. ಇಟ್ಟು ಅಂಜಿಕೆ ಇದ್ರನ ಇಟ್ಟು ನಾಟಕ ಮಾಡ್ತೀರಿ ಅವ್ವ ಮಕ್ಕಳು, ಇನ್ನೇನಾರ ಅಂಜಿಕೆ ಇದ್ದಿದ್ದಿಲ್ಲ ಅಂದ್ರೆ ನೀವು ನನ್ನ ಮಕ್ಕಳನ್ನ ನಡು ಬೀದಿಯಾಗ ನಿಂದಿರ್ಸಿದ್ರ ಅಂತ ಕಾಣ್ತದ. ಅತ್ತಿ ಹಂಗ್ಯಾಕತ್ತೀರಿ ಅತ್ತಿ? ನಾ ಯಾವತ್ತರ ನಿಮಗೆ ಎದುರು ಮಾತಾಡೀನೇನ್ರಿ ಅತ್ತಿ? ಇದೊಂದ್ಸಲ ಏನೋ ಅನ್ಬಾರ್ದು ಅಂದ ಬಿಡ್ರಿ ಅತ್ತಿ, ಇನ್ನೊಂದ್ಸಲ ಹಂಗೆ ಅನ್ಬಾರ್ದು ನಾ ಹೇಳ್ತೀನಿ ರೀ ಅತ್ತಿ, ತಿಳಿಸಿ ಹೇಳ್ತೀನಂತ್ರಿ. ಅವಾಗ್ನೂ ಹೇಳ್ತೀನಿ ರೀ, ಆಕಿಗೆ ಏನೂ ಗೊತ್ತಿಲ್ಲ ರೀ ನಮ್ಮ ಮನೆದು, ಅದಕ್ಕೆ ಹಂಗೆ ಮಾತಾಡಲ್ರಿ. ಇದೊಂದ್ಸಲ ಸುಮ್ಮನೆ ಆಗ್ಬಿಡ್ರಿ ಅತ್ತಿ.
ಆತು ಬಿಡ್ಬೇವ, ಚಂತನ ಇದೇ ಕೇಳತತ್ತ ದೇವ್ರದು. ಈಗ ನಳಬುರ್ಕಿ ಮುಖ ನೋಡ್ಕೊಂಡು ನೋಡಿ ನೋಡಿ ನೋಡಿನೇ ಸಾಕಾಗ್ಯದ. ನಡಿ, ಹೊರಗೆ ಹೋಗಿ ಬರೋಣ ನಡಿ ಅತ್ತು. ಒಂದ್ಸರ ಜಬ್ಬರ್ ಹುಲ್ಲ ಕೊಟ್ಟಿದ್ನಲ್ಲ, ಕೇಳಾರ ಕೇಳಿ ಬರೋಣ ನಡಿ. ಇವ್ರದ್ದೇನು ಹರಿಕತಿ ಕೇಳಕ್ಕೆ ಸಾಕಾಗ್ಯದ, ನಡಿ.
ಮಗಳು ಮಾಡಿರ್ತಾಳ, ಕುತ್ತಿಗೆ ಉಣ್ರಿ.